ಗ್ಲೈಕೋಜನ್. ಗ್ಲೈಕೋಜನ್ ಅಂತಕ್ಕಂಥದ್ದು ಇದು ಕೂಡ ಒಂದು ಪಾಲಿಸೆಕರೈಡ್ ಆಗಿದ್ದು, ಇದೊಂದು ಪ್ರಾಣಿಗಳಲ್ಲಿ ಕಂಡುಬರುವಂಥ ಒಂದು ಪಾಲಿಮರ್ ಆಗಿದೆ. ಇದು ಅನೇಕ ಗ್ಲೂಕೋಸ್ಗಳಿಂದ ಕೂಡಿದ ಬಂಧವಾಗಿರುತ್ತದೆ. ಅನೇಕ ಗ್ಲೂಕೋಸ್ ಕಂಪೌಂಡ್ಗಳು ಕೂಡಿ, ಅನೇಕ ಗ್ಲೂಕೋಸ್ ಮೋನೋಮರ್ಸ್ಗಳು ಕೂಡಿ ಇಲ್ಲಿ ಗ್ಲೈಕೋಜನ್ ಆಗಿರುವಂಥದ್ದು. ಇದು ಯಕೃತ ಮತ್ತು ಸ್ನಾಯುಗಳಲ್ಲಿ ಗ್ಲೂಕೋಸ್ ಮತ್ತು ಗ್ಲೈಕೋಜನ್ ಆಗಿ ಸಂಗ್ರಹವಾಗುತ್ತದೆ. ಈ ಗ್ಲೂಕೋಜನ್ ಎಂತಕ್ಕಂಥದ್ದು ಯಕೃತ ಅಂದರೆ ಇದು ಪ್ಯಾಂಕ್ರೀಸ್ ಮತ್ತು ಮಸಲ್ಸ್ಗಳಲ್ಲಿ ಗ್ಲೂಕೋಸ್ ಗ್ಲೈಕೋಜನ್ ಆಗಿ ಏನಾಗುತ್ತೆ, ಸಂಗ್ರಹವಾಗುತ್ತೆ. ಇದು ಪ್ರಾಣಿಗಳ ಕೋಶಗಳಲ್ಲಿ ದ್ವಿತೀಯ ಶಕ್ತಿಯಾಗಿ ಶೇಖರಣೆ ಆಗುತ್ತೆ. ನೋಡಿ, ಈಗ ತಿಂದಿರುವಂಥ ಆಹಾರ ನಮಗೆ ಶಕ್ತಿಯಾಗಿ ಪರಿವರ್ತನೆ ಆಗುತ್ತೆ. ಕೆಲವೊಂದಿಷ್ಟು ಸಮಯದಲ್ಲಿ ಉಪವಾಸ ಇರುವಂಥ ಸಂದರ್ಭದಲ್ಲಿ ಆ ಸ್ಟೋರ್ ಆಗಿರುವಂಥ ಗ್ಲೈಕೋಜನ್ ಗ್ಲೂಕೋಸ್ ಆಗಿ ಅದು ನಮ್ಮ ದೇಹಕ್ಕೆ ಪುನರ ಬಳಕೆಯಾಗುವಂಥದ್ದು. ಇದಕ್ಕೆ ನಾವು ದ್ವಿತೀಯ ಶಕ್ತಿ ಅಂತ ಹೇಳಿ ಕರಿತೀವಿ. ಗ್ಲೂಕೋಸ್ನಿಂದ ಗ್ಲೈಕೋಜನ್ ಉತ್ಪತ್ತಿ ಮಾಡುವ ಕ್ರಿಯೆ ಗ್ಲೈಕೋಜಿನೇಸಿಸ್ ಅಂತ ಹೇಳಿ ಕರಿತೀರಿ. ಓಕೆ, ಈಗ ಗ್ಲೂಕೋಸ್ನಿಂದ ಗ್ಲೈಕೋಜಿನ್ ಉತ್ಪತ್ತಿ ಮಾಡುವ ಕ್ರಿಯೆಗೆ ಗ್ಲೈಕೋಜೆನಿಸಿಸ್ ಅಂತ ಹೇಳಿ ಕರಿತೀವಿ. ಓಕೆ, ಗ್ಲೈಕೋಜೆನಿಸಿಸ್ ಅಂದರೆ ಏನು, ಇದರಲ್ಲಿ ಭಾಗಿಯಾಗಿರುವಂತಹ ಪೋಷಕಾಂಶಗಳು ಯಾವುವು, ಪಾಲಿಸೆಕ್ರೈಡ, ಡೈಸೆಕ್ರೈಡ ಅಂತ ಹೇಳಿ ನಿಮಗೆ ಪ್ರಶ್ನೆಯನ್ನು ಕೇಳುವಂಥದ್ದು ಇರುತ್ತೆ. ಸೊ ಸ್ಯಾಕ್ರಿನ್ ಎಂಬುದು ಒಂದು ಯಕೃತ ಸಿಹಿಯಾಗಿದ್ದು, ಇದು ಸ್ಯಾಕ್ರೀಸ್ ಅಂದರೆ ಇದು ಸಕ್ಕರೆ ಅಂತ ಕೂಡ ಕರಿಬೋದು. ಸ್ಯಾಕ್ರಿನ್ ಅಂತಕ್ಕಂಥದ್ದು ಇದು ಒಂದು ಕೃತಕ ಸಿಹಿ ಆಗಿದ್ದು, ಅಂದರೆ ಆರ್ಟಿಫಿಷಿಯಲ್ ಶುಗರ್ ಅಂತ ಕೂಡ ಕರಿಬೋದು. ಇದನ್ನು ಸಕ್ಕರೆಯ ಬದಲಾಗಿ ಬಳಸುತ್ತಾರೆ. ಇದು ಸಕ್ಕರೆಯಲ್ಲಿರುವ ಸುಕ್ರೋಸ್ಗಿಂತ 500 ಪಟ್ಟು ಹೆಚ್ಚು ಸಿಹಿಯಾಗಿರುತ್ತದೆ. ಇದೊಂದು ಕೃತಕವಾಗಿ ತಯಾರಿಸುವ ರಾಸಾಯನಿಕವಾಗಿದೆ. ಇದನ್ನು ರಾಸಾಯನಿಕವಾಗಿ ಬೆಂಜಾಯಿಕ್ ಸಲ್ಫೈಡ್ ಎಂದು ಕರೆಯುತ್ತಾರೆ. ನೀವು ಹೋಟೆಲ್ನಲ್ಲಿ ಕುಡಿಯುವಂಥ ಕಾಫಿ, ಟೀನಲ್ಲಿ ಇತ್ತೀಚೆಗೆ ಇದನ್ನು ಬಳಸುವಂಥದ್ದು. ನೋಡಿ, ಈ ಒಂದು ಸ್ಯಾಕ್ರಿನ್ ಅಂತಕ್ಕಂಥದ್ದು ಏನಿದೆ ಅಂದರೆ ಇದು ಆರ್ಟಿಫಿಷಿಯಲ್ ಆಗಿ ಬಳಸುವಂಥ ಶುಗರ್ ಆಗಿದ್ದು, ಇದು ಸಕ್ಕರೆಗಿಂತ 500 ಪಟ್ಟು ಏನಾಗಿರುತ್ತೆ, ಸಿಹಿಯಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಈ ಸಕ್ಕರೆನ ಹೆಚ್ಚಿನ ಬಳಕೆಯ ಪ್ರಮಾಣದಿಂದ ಕಿಡ್ನಿಯಲ್ಲಿ ಸ್ಟೋನ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವುಗಳ ಬಳಕೆಯನ್ನು ಇಲ್ಲಿಗಲ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ಸೊ ಇದು ಸ್ಥಳೀಯವಾಗಿ ಕೆಲವೊಂದಿಷ್ಟು ಇಲ್ಲೀಗಲ್ ಆಗಿ ಬಳಸುವಂಥದ್ದು ಕೂಡ ಇದೆ. ಸೊ ಹೋಟೆಲ್ನಲ್ಲಿ ಜಾಸ್ತಿ ಸಕ್ಕರೆ ಬದಲಾಗಿ ಇದೇ ರೀತಿಯಾಗಿ ಸ್ಯಾಕ್ರಿನ್ ಕಾಫಿ, ಟೀನಲ್ಲಿ ಇತ್ತೀಚೆಗೆ ಏನಾಗಿದೆ, ಈ ಸ್ಯಾಕ್ರಿನ್ ಬಳಕೆ ಏನಾಗಿದೆ, ಹೆಚ್ಚಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್, ಈ ಸಸ್ಯಗಳಲ್ಲಿರುವಂಥ ಕಾರ್ಬೋಹೈಡ್ರೇಟ್, ಸಸ್ಯಗಳಲ್ಲಿ ಕಾರ್ಬೋಹೈಡ್ರೇಟ್ ಯಾವ ರೀತಿಯಾಗಿರುತ್ತೆ? ಕಾರ್ಬೋಹೈಡ್ರೇಟ್ಗಳು ಉತ್ಪತ್ತಿಯಾಗುವುದು ಸಸ್ಯಗಳ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಿಂದ.
ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಗ್ಲೂಕೋಸ್ ಅಂತಕ್ಕಂಥದ್ದು ಸಸ್ಯದ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಿಂದ ಗ್ಲೂಕೋಸ್ ಗಂಜಿ ಗ್ಲೈಕೋಜಿನ್ಗೊಂದು ಸಸ್ಯದಿಂದ ಉತ್ಪತ್ತಿಯಾಗುವ ಕಾರ್ಬೋಹೈಡ್ರೇಟ್ಗಳು ಸಸ್ಯದ 70% ಭಾಗ ಕಾರ್ಬೋಹೈಡ್ರೇಟ್ನಿಂದ ಕೂಡಿರುತ್ತದೆ. ಸೊ ಯಾವುದೇ ಒಂದು ಸಸ್ಯ ಆಗಿರಲಿ, ಅಲ್ಲಿ ತಯಾರಾಗಿರುವಂಥ ಆಹಾರ ಏನಾಗಿರುತ್ತೆ ಅಂದರೆ 70% ಏನಾಗಿರುತ್ತೆ, ಕಾರ್ಬೋಹೈಡ್ರೇಟ್ನಿಂದ ತುಂಬಿರುತ್ತೆ ಅಂತ ನಾವಿಲ್ಲಿ ಹೇಳ್ಬೋದು. ಸಸ್ಯಗಳಲ್ಲಿ ಕಾರ್ಬೋಹೈಡ್ರೇಟ್ಗಳ ಕಾರ್ಯ ಏನಪ್ಪ ಅಂದರೆ ಇದು ಸಸ್ಯದ ಆಕೃತಿ ಆಧಾರ ಸ್ತಂಭವಾಗಿರುತ್ತೆ. ಅಂದರೆ ಅದು ಯಾವುದಪ್ಪ ಅಂದರೆ ಸೆಲ್ಯುಲೋಸ್. ನೋಡಿ, ಸಸ್ಯಗಳಲ್ಲಿ ಬಳಸುವಂಥ ಕಾರ್ಬೋಹೈಡ್ರೇಟ್ಗಳ ಕಾರ್ಯವನ್ನು ಕೂಡ ಕೇಳ್ಬೋದು. ಸಸ್ಯಕ್ಕೆ ಆಧಾರ ಸ್ತಂಭವಾಗಿರುವಂಥ ಕಾರ್ಬೋಹೈಡ್ರೇಟ್ ಯಾವುದು? ಅದು ಸೆಲ್ಯುಲೋಸ್. ಓಕೆನಾ? ಆ ಸೆಲ್ಯುಲೋಸು ಏನಾಗಿದೆ? ಪಾಲಿಸ್ಯಾಕರೈಡ್ ಆಗಿರುತ್ತೆ. ಸಸ್ಯದ ರಾಸಾಯನಿಕ ಶಕ್ತಿ ಶೇಖರಣೆ ಸಕ್ಕರೆ ಅಥವಾ ಪಿಷ್ಟ ಆಗಿರುತ್ತದೆ. ಈ ಸಸ್ಯದಲ್ಲಿ ಉಂಟಾಗುವಂಥ ರಾಸಾಯನಿಕ ಶಕ್ತಿ ಶೇಖರಣೆ ಯಾವುದಪ್ಪ ಅಂದರೆ ಸಕ್ಕರೆ ಹಾಗೂ ಪಿಷ್ಟ ಆಗಿರುತ್ತದೆ. ಹಾಗಾದರೆ ಕಾರ್ಬೋಹೈಡ್ರೇಟ್ಗಳ ಉಪಯೋಗ ಏನು ಅಂತ ನಾವು ನೋಡೋದಾದರೆ, ಕಾರ್ಬೋಹೈಡ್ರೇಟ್ಗಳು ಮನುಷ್ಯನಿಗೆ ಅತಿ ಹೆಚ್ಚು ಶಕ್ತಿ ಕೊಡುವ ಒಂದು ಮೂಲವಾಗಿದೆ. ಇದರಿಂದ ಮನುಷ್ಯನು ಶಕ್ತಿಯನ್ನು ಪಡೆಯುತ್ತಾನೆ. ಇದು ಬೆಳವಣಿಗೆ ಮತ್ತು ದೇಹದ ಶಕ್ತಿಯಾಗಿ ಒದಗಿಸುವ ಪ್ರಮುಖ ಆಹಾರದ ಘಟಕವಾಗಿದೆ. ಇದು ಸರಳ ಸಕ್ಕರೆ ಮತ್ತು ಪಾಲಿಸ್ಯಾಕರೈಡ್ಗಳನ್ನು ಹೊಂದಿದ್ದು, ಇದು ಪಚನ ಕ್ರಿಯೆಯಿಂದ ಶಕ್ತಿಯಾಗಿ ಪರಿವರ್ತನೆಯಾಗಿ ದೇಹದ ಶಾಖ ಮತ್ತು ಶಕ್ತಿಯನ್ನು ನೀಡುತ್ತದೆ. ಸೊ ಈ ರೀತಿಯಾಗಿ ಬೇರೆ ಬೇರೆ ಉಪಯೋಗಕ್ಕಾಗಿ ನಮ್ಮ ದೇಹದಲ್ಲಿ ಇದು ಒಂದು ಶಕ್ತಿ ಉತ್ಪಾದನೆ ಮಾಡಿರುವಂತಹ ಒಂದು ಹೆಚ್ಚಾಗಿ ಮನುಷ್ಯನಲ್ಲಿ ಹೆಚ್ಚು ಶಕ್ತಿ ಕೊಡುವಂಥ ಮೂಲ ಯಾವುದಪ್ಪ ಅಂದರೆ ಅದು ಕಾರ್ಬೋಹೈಡ್ರೇಟ್. ಇದು ಸರಳ ಸಕ್ಕರೆ ಮತ್ತು ಪಾಲಿಸ್ಯಾಕರೈಡ್ಗಳನ್ನು ಹೊಂದಿದೆ. ಇದು ಪಚನಕ್ರಿಯೆಯಿಂದ ಶಕ್ತಿಯಾಗಿ ದೇಹದ ಶಕ್ತಿ ಮತ್ತು ಶಾಖವನ್ನು ನೀಡುತ್ತದೆ. ಕಾರ್ಬೋಹೈಡ್ರೇಟ್ ಕೊರತೆಯಿಂದ, ಈಗ ಕಾರ್ಬೋಹೈಡ್ರೇಟ್ನಿಂದ ಏನೇನು ಉಪಯೋಗ ಅಂತ ತಿಳ್ಕೊಂಡ್ರೆ, ಅದು ಎಲ್ಲಿ ಶೇಖರಣೆ ಆಗುತ್ತೆ, ಅದು ಯಾವುದರ ಒಂದು ಮೂಲ ಆಗುತ್ತೆ, ಅದರ ಬಗ್ಗೆ ಎಲ್ಲವನ್ನು ಕೂಡ ನೀವು ತಿಳ್ಕೊಂಡ್ರಿ. ಹಾಗಾದರೆ ಕಾರ್ಬೋಹೈಡ್ರೇಟ್ ಕೊರತೆಯಿಂದ ಬರುವಂಥ ರೋಗಗಳು ಯಾವುವು ಅಂತ ನಾವು ನೋಡೋದಾದರೆ, ಮಕ್ಕಳಲ್ಲಿ ಕಾರ್ಬೋಹೈಡ್ರೇಟ್ ಕೊರತೆಯಾದರೆ ಬೆಳವಣಿಗೆ ಕುಂಠಿತ ಆಗುತ್ತೆ, ನಿಶಕ್ತಿ ಉಂಟಾಗುತ್ತದೆ. ಆಹಾರದಲ್ಲಿ ಇವು ಹೆಚ್ಚಾದಾಗ ದೇಹದ ತೂಕ ಮಿತಿಮೀರಿ ಸ್ಥೂಲತೆ ಉಂಟಾಗುತ್ತೆ. ಮಧ್ಯ ವಯಸ್ಸಿನ ವ್ಯಕ್ತಿಗಳಲ್ಲಿ ತೂಕ ಹೆಚ್ಚಾದರೆ ಮಧುಮೇಹ ಬರುತ್ತದೆ, ರಕ್ತದ ಅತಿ ಒತ್ತಡ ಹೆಚ್ಚಾಗುತ್ತೆ, ಹೃದಯ ರೋಗಕ್ಕೆ ಕಾರಣವಾಗುತ್ತದೆ. ನೋಡಿ, ಇದು ಕಾರ್ಬೋಹೈಡ್ರೇಟ್ ಪ್ರಮಾಣ ಕಡಿಮೆಯೂ ಕೂಡ ಆಗಬಾರ್ದು, ಜಾಸ್ತಿ ಕೂಡ ಆಗಬಾರ್ದು. ಇಲ್ಲಿ ಏನಾಗಿರ್ಬೇಕಪ್ಪ ಅಂದರೆ ಸಮತೋಲನ ಆಹಾರವನ್ನು ನಾವು ಏನು ಮಾಡಬೇಕಪ್ಪ, ಮೇಂಟೈನ್ ಮಾಡಬೇಕು. ನೋಡಿ, ಇಷ್ಟೊತ್ತು ನೀವೇನು ಮಾಡಿದ್ರಿ, ಕಾರ್ಬೋಹೈಡ್ರೇಟ್ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡ್ರಿ. ಓಕೆ, ಈ ಸುಮಾರು 2 ವಿಡಿಯೋಗಳಲ್ಲಿ ನಾವು ಕಾರ್ಬೋಹೈಡ್ರೇಟ್ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ. ಈಗ ಮುಂದುವರೆದು ನಾವು ಏನು ಮಾಡೋಣಪ್ಪ ಅಂದರೆ ಪ್ರೋಟೀನ್ಗಳ ಬಗ್ಗೆ ತಿಳಿದುಕೊಳ್ಳೋಣ.